ರಾಜ್ಯದಲ್ಲಿ ಜನರ ಜೀವನಾವಸ್ಥೆ ಈಗಲೇ ಸಂಕಷ್ಟದಲ್ಲಿದೆ. ಆಹಾರದ ಕೊರತೆ, ಉದ್ಯೋಗದ ಸಮಸ್ಯೆಗಳು ತಾಂಡವವಾಡ್ತಿವೆ. ಇಂತಹ ಸಮಯದಲ್ಲಿ ಅಬಕಾರಿ ಖಾತೆ ಸಚಿವ RB Thimmapur ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮದ್ಯದಂಗಡಿಗಳ ಸಂಖ್ಯೆ ಕಡಿಮೆ ಇದೆ ಅಂತ ತಮ್ಮ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಜನಸಂಖ್ಯೆಗೆ ಅನುಗುಣವಾಗಿ ಸಾರಾಯಿ ಅಂಗಡಿಗಳು ಇಲ್ಲ. ಜನ ಮದ್ಯಕ್ಕೆ ಅಡಿಕ್ಟ್ ಆಗಿರೋದ್ರಿಂದ 10 ರೂಪಾಯಿಗೆ ಸಿಗುವಂತಹ ಮದ್ಯವನ್ನ 15 ರೂಪಾಯಿಗೆ ನಗರಕ್ಕೆ ಹೋಗಿ ಖರೀದಿ ಮಾಡ್ತಾ ಇದ್ದಾರೆ ಅನ್ನೋದಾಗಿಯೂ ಹೇಳಿದ್ದಾರೆ. ಇದು ಜನರ ಮೇಲಿರೋ ಕಾಳಜಿಯೋ ಅಥವಾ ಹಣ ಕ್ರೋಢೀಕರಣದ ಯೋಚನೆಯೋ ಗೊತ್ತಿಲ್ಲ. ಆದ್ರೆ ಅಬಕಾರಿ ಸಚಿವರು ಮಾತ್ರ ಜನ ಹೇಗೆ ಬೇಕಾದ್ರೂ ಕುಡಿದು ಸಾಯಿರಿ, ಬಟ್ ಅಕ್ರಮ ಮದ್ಯ ಮಾರಾಟವನ್ನ ನಿಲ್ಲಿಸಿ ಕಾನೂನುಬದ್ಧವಾಗಿ ಪರವಾನಗಿ ವ್ಯವಸ್ಥೆಯಡಿ ಮಾರಾಟ ಮಾಡಿ ಅನ್ನೋ ಅರ್ಥದಲ್ಲಿ ತಮ್ಮ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಚಿವರ ಈ ಅಭಿಪ್ರಾಯ ನಿಮಗೆ ಏನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ.